ಜೋಯಿಡಾ ತಾಲೂಕಿನ ಪಣ್ಸೋಲಿಯಲ್ಲಿ ವಿಶ್ವ ಆನೆ ದಿನಾಚರಣೆ ನಿಮಿತ್ತ ಅರಣ್ಯ ಇಲಾಖೆಯಿಂದ ಆನೆಗಳಿಗೆ ಪೂಜೆ ಸಲ್ಲಿಸಿ ಹಣ್ಣು ಹಂಪಲನ್ನು ನೀಡಲಾಯಿತು.
ವಿಶ್ವ ಆನೆ ದಿನಾಚರಣೆಯ ನಿಮಿತ್ತ ಆನೆಗಳಿಗೆ ಹಣ್ಣುಗಳನ್ನು ನೀಡಿ ಮಾತನಾಡಿದ ದಾಂಡೇಲಿ ವಲಯದ ಎಸಿಎಫ್ ಎಂಎಸ್ ಕಳ್ಳಿಮಠ ಅವರು, ವಿಶ್ವ ಆನೆ ದಿನಾಚರಣೆ ಅಂಗವಾಗಿ ನಮ್ಮ ಅರಣ್ಯ ಇಲಾಖೆಯ ವತಿಯಿಂದ ವರ್ಷವೂ ಪಣಸೋಲಿಯಲ್ಲಿ ಆನೆ ದಿನಾಚರಣೆ ಆಚರಿಸಲಾಗುತ್ತದೆ. ಆನೆಗಳ ಸಂತತಿ ಕಡಿಮೆ ಆಗಲು ಮುಖ್ಯ ಕಾರಣ ಮನುಷ್ಯರೇ ಎಂದರೆ ತಪ್ಪಾಗಲಾರದು. ಮಾನವ ಮತ್ತು ಆನೆಗಳ ನಡುವಿನ ಸಂಘರ್ಷ ನಿಲ್ಲಬೇಕು. ಕಾಡು ನಾಶ ಹೆಚ್ಚಾಗಿದ್ದರಿಂದ ಆನೆಗಳು ನಾಡಿಗೆ ಬರುತ್ತಿವೆ. ಕಾಡು ನಾಶವಾಗದಿದ್ದರೆ ಆನೆಗಳ ಸಂತತಿ ತಾನಾಗಿಯೇ ಹೆಚ್ಚುತ್ತದೆ ಮತ್ತು ಮಾನವ ಮತ್ತು ಆನೆಗಳ ಸಂಘರ್ಷ ಕಡಿಮೆಯಾಗುತ್ತದೆ. ದೇಶದಲ್ಲಿ ವಿವಿಧ ಜಾತಿಯ ಮತ್ತು ಬೇರೆ ಬೇರೆ ಬಣ್ಣದ ಆನೆಗಳಿವೆ. ಕೆಲವು ಕಡೆಗಳಲ್ಲಿ ಹೆಣ್ಣು ಆನೆಗಳೇ ಪ್ರಧಾನವಾಗಿವೆ. ವಿಶ್ವದಲ್ಲಿ ಅಂದಾಜು ಐವತ್ತು ಸಾವಿರ ಆನೆಗಳಿವೆ. ನಮ್ಮ ಕಾಳಿ ಹುಲಿ ಸಂರಕ್ಷಿತ ಪ್ರದೇಶ ವ್ಯಾಪ್ತಿಯಲ್ಲಿ ಅಂದಾಜು ನಲವತ್ತರಿಂದ ಐವತ್ತು ಆನೆಗಳು ಇವೆ ಎಂದರು. ಡಬ್ಲ್ಯೂಆರ್ಸಿಎಸ್ನ ಪ್ರತಿನಿಧಿ ಶ್ರೀಹರಿ ಹೆಗಡೆ ಮಾತನಾಡಿ, ಆನೆ ಸಂಪೂರ್ಣ ಕಾಡಿನ ಇಂಜಿನಿಯರ್ ಇದ್ದ ಹಾಗೆ. ಎಲ್ಲಿ ಆನೆಗಳು ಇರುತ್ತವೆಯೋ ಅಲ್ಲಿ ಸಮೃದ್ಧವಾದ ಕಾಡು ಇದೆ. ರೈತರ ತೋಟಗಳಿಗೆ ಕಾಡಾನೆಗಳ ಹಾವಳಿ ತಪ್ಪಿಸಲು ಇಲಾಖೆ ವತಿಯಿಂದ ಅಲಾರಾಂ ಹಾರ್ನ್ಗಳನ್ನು ನೀಡಲಾಗುತ್ತದೆ ಎಂದರು.
ಅರಸಿ ಅವು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗೋದು ಅವರ ಇದು. ಸೊ ಆಹಾರವನ್ನು ಅರಸಿ ಹೋಗೋ ಆ- ಆ ಇಕಾಲಜಿಕಲ್ ಇದು ಅದು ತುಂಬಾ ಸ್ಪೆಸಿಫಿಕ್. ಅದು ಅದರ ಮಹತ್ವ ಕೂಡ ಉಂಟು. ಆ ಇಕಾಲಜಿಕ್ ಆ ಮೈಗ್ರೇಷನ್ ಮಹತ್ವ ಅಂದ್ರೆ ಸೀಡ್ ಡಿಸ್ಪರ್ಸಲ್. ಮತ್ತೆ ಇವುಗಳ ಆನೆಗಳನ್ನ ಪರಿಸರದ ಇಂಜಿನಿಯರ್ಗಳು ಅಂತ ಹೇಳ್ಬೋದು. ಸೊ ಈಗ ಉದಾಹರಣೆಗೆ ಈಗ ಬ್ಯಾಂಬು ಬ್ಯಾಂಬು ಈಗ ಆ, ಈಗ ಪ್ರಸ್ತುತ ಈಗ ಒಮ್ಮೆ ಫ್ಲವರಿಂಗ್ ಮುಗಿದು ಮತ್ತೆ ಅದು ರೀಜನರೇಷನ್ ಆಗ್ತಾ ಇದೆ. ತುಂಬಾ ರೀಜನರೇಷನ್. ಕೆಳಗಡೆ ಮತ್ತೆ ಯಾವುದು ಹುಟ್ಲಿಕ್ಕೆ ಸಾಧ್ಯ ಇಲ್ಲ, ಮತ್ತೆ ಯಾವ ಕಾಡು ಮರಗಳು ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಆನೆಗಳು ಆ ಆ ಗ್ರೇಟ್ ಹರ್ಬಿವರ್ ಆಕ್ಷನ್ ಇಂದ ಆ ಇವು ದೈತ್ಯ ಸಸ್ಯಾಹಾರಿ ಜೀವಗಳು. ಇವು ಇದು ಪ್ರತಿದಿನ ಸುಮಾರು ಎರಡು ನೂರು ಮುನ್ನೂರು ಕಿಲೋಗ್ರಾಮ್ ಆಹಾರವನ್ನು ತಿಂತವೆ. ಸೊ ಆ ಬ್ಯಾಂಬುವನ್ನು ತಿಂದು ಅದನ್ನ ಈ ಉಳಿದ ಸಸ್ಯಗಳಿಗೂ ಸಹ ರೀಜನರೇಟ್ ಆಗಲಿಕ್ಕೆ ಬರಲಿಕ್ಕೆ ಆ ಕಾಡನ್ನ ಒಂದು ಇಂಜಿನಿಯರಿಂಗ್ ಇಂಜಿನಿಯರಿಂಗ್ ಮಾಡೋ ಶಕ್ತಿಯನ್ನು ಆನೆಗಳು ಹೊಂದಿವೆ. ಹಾಗಾಗಿ ಇವುಗಳನ್ನು ಕೀಸ್ಟೋನ್ ಸ್ಪೀಸೀಸ್ ಅಂತ ನಾವು ಪರಿಸರದಲ್ಲಿ ಹೇಳ್ಬೋದು.
ಈ ಸಂದರ್ಭದಲ್ಲಿ ಕುಂಬಾರವಾಡ ವಲಯ ಅರಣ್ಯಾಧಿಕಾರಿ ಎಎಸ್ ಬೈಲಾ, ಸ್ಥಳೀಯರಾದ ನಂದು ತೇಲಿ, ದೀಪಕ್ ತೇಲಿ ಹಾಗೂ ಅರಣ್ಯ ಇಲಾಖೆ ಬಸವರಾಜ್ ಹಾವೇರಿ, ನಟರಾಜ್, ಶಾಂತಾರಾಮ್ ಕೆ ಇತರರು ಉಪಸ್ಥಿತರಿದ್ದರು. Canara plus news, Joida.